ಸೈಟೂ ಇಲ್ಲ, ಅವ್ರ ಸೀಟೂ ಹೋಯ್ತು, ಸೈಟೂ ಇಲ್ಲ ಸೀಟು ಇಲ್ಲ ಅಂತ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಅನಿವಾರ್ಯವಾಗಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕಾದಂಥ ಪ್ರಸಂಗ ಉದ್ಭವಿಸುತ್ತೆ. ಸಿದ್ದರಾಮಯ್ಯನವರು ಲಾಲ್ ಕೃಷ್ಣ ಅಡ್ವಾಣಿಯವರಾಗ್ತಾರೋ ಅರವಿಂದ್ ಕೇಜ್ರಿವಾಲ್ ಆಗ್ತಾರೋ ಗೊತ್ತಿಲ್ಲ ಅಂತ. ಆದರೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಹಿತಶತ್ರುಗಳನ್ನ ಮಾತು ಕೇಳಿಕೊಂಡು, ಪಕ್ಕದಲ್ಲಿರುವಂಥ ಭೈರತಿ ಸುರೇಶು ಈ ಥರದವ್ರ ಮಾತು ಕೇಳಿಕೊಂಡು ನನಗನ್ಸುತ್ತೆ ಇವತ್ತು ಈ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಗೇನೆ ನಮಗನ್ಸಿತ್ತು ದಾಖಲೆಗಳು ಅದರ ವಿರುದ್ಧವಾಗಿದೆ ಅಂತ. ಸೊ ಹಾಗಾಗಿ ಈ ಹಿನ್ನೆಲೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಸಿಕ್ಕಿದೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಎಲ್ಲ ದಾಖಲೆಗಳು ಮುಖ್ಯಮಂತ್ರಿಗಳ ಮನೆಯವರಿಗೆ ಏನು ತಗೊಂಡಿದ್ರು ಅದರ ವಿರುದ್ಧನೇ ದಾಖಲೆಗಳಿತ್ತು. ಅದನ್ನೇ ನಾವು ಹೇಳ್ತಾ ಇದ್ವಿ, ದಾಖಲೆಗಳು ಸುಳ್ಳು ಹೇಳ್ತಾ ಇಲ್ಲ, ಎಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದೀವಿ. ಮುಖ್ಯಮಂತ್ರಿಗಳ ಮನೆಯವರು ತೆಗೆದುಕೊಂಡಿರುವಂಥ ನಿವೇಶನಗಳು ಕಾನೂನು ಬಾಹಿರ, ಪ್ರೋತ್ಸಾಹದಾಯಕ ಯೋಜನೆ ಅಡಿ ಅಂತ ಹೇಳಿದ್ರಿ. ಪ್ರೋತ್ಸಾಹದಾಯಕ ಯೋಜನೆಯಲ್ಲಿ ಎರಡೇ ಸೈಟ್ ತಗೋಬೇಕಾಗಿತ್ತು, 40 60, ಹೆಂಗೆ 14 ಬಂದ್ಬಿಡ್ತು. ಯಾರು ಕಾನೂನಾತ್ಮಕ ಹೋರಾಟವನ್ನು ಅವರು ಮುಂದುವರಿಸ್ತಾರೆ, ನಾವು ಮುಂದುವರಿಸಲೇಬೇಕಾದಂಥದ್ದು. ಯಾಕಂದರೆ ಇದೊಂದು ದೊಡ್ಡ ಹಗರಣ. ಮೈಸೂರಿನಲ್ಲಿ ಸಾರ್ವಜನಿಕರು ಕಳೆದ 20 ವರ್ಷದ ಸೈಟೇ ಕೊಟ್ಟಿಲ್ಲ. ಸತ್ಯಕ್ಕೆ ನ್ಯಾಯ ಸಿಕ್ಕಿದೆ, ಸತ್ಯಮೇವ ಜಯತೆ ಅನ್ನುವಂಥದ್ದು ಏನು ನಾವು ಮೊದಲಿಂದ ನಂಬಿದ್ವಿ, ಆ ಥರ ಇವತ್ತು ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ದಾಖಲೆಗಳು ಮುಖ್ಯಮಂತ್ರಿಗಳ ಮನೆಯವರಿಗೆ ಏನು ತಗೊಂಡಿದ್ರು ಅದರ ವಿರುದ್ಧನೇ ದಾಖಲೆಗಳಿತ್ತು. ಅದನ್ನೇ ನಾವು ಹೇಳ್ತಾ ಇದ್ವಿ, ದಾಖಲೆಗಳು ಸುಳ್ಳು ಹೇಳ್ತಾ ಇಲ್ಲ, ಎಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದೀವಿ. ಮಾಧ್ಯಮದವ್ರಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷ ಧನ್ಯವಾದಗಳನ್ನ ಅರ್ಪಿಸ್ಬೇಕು. ಯಾಕಂದರೆ ನಾವು ಬಿಡುಗಡೆ ಮಾಡಿದ ದಾಖಲೆಗಳನ್ನೇ ಅದನ್ನು ಯಥಾವತ್ತಾಗಿ ಪ್ರಕಟ ಮಾಡಿದ್ರಿ, ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಧ್ವನಿಯಾಗಿ ನಿಂತದವರು ಮಾಧ್ಯಮದವರೇ. ಹಾಗಾಗಿ ಮಾಧ್ಯಮದವ್ರಿಗೂ ನಾನು ಕೃತಜ್ಞತೆ ಧನ್ಯವಾದ ಅರ್ಪಿಸ್ತೀನಿ. ಹಾಗೆಯೇ ನಮಗನ್ಸಿತ್ತು ದಾಖಲೆಗಳು ಅದರ ವಿರುದ್ಧವಾಗಿದೆ ಅಂತ. ಸೊ ಹಾಗಾಗಿ ಈ ಹಿನ್ನೆಲೆಯಲ್ಲಿ ಇವತ್ತು ಪ್ರಾಸಿಕ್ಯೂಷನ್ಗೆ ಸಿಕ್ಕಿದೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ನ್ಯಾಚುರಲಿ ನಮ್ಮ ಕಣ್ಮುಂದೆ ಈ ದೇಶದಲ್ಲಿ ಎರಡು ಥರದ ರಾಜಕಾರಣಿಗಳನ್ನ ನೋಡಿದ್ದೀವಿ. ಒಂದು ಡೈರಿಯಲ್ಲಿ LKA ಅಂತ ಬರೆದಂಥ ಸಂದರ್ಭದಲ್ಲಿ ಲಾಲ್ ಕೃಷ್ಣ ಅಡ್ವಾಣಿಯವರು ಹವಾಲಾದ ಹಗರಣ ನಡೆದಾಗ ನನ್ನ ಹೆಸರು ಬಂದಿದೆ, ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಸಾರ್ವಜನಿಕರು ನನ್ನ ಬಗ್ಗೆ ತಪ್ಪು ತಿಳ್ಕೊಬಾರ್ದು, ಆ ಹಿನ್ನೆಲೆಯಲ್ಲಿ LKA ಅಂತ ಏನಿತ್ತು, ನಾನು ನಿರ್ದೋಷಿ ಆಗುವ ತನಕ ನಾನು ಪಾರ್ಲಿಮೆಂಟಿಗೆ ಬರಲ್ಲ ಅಂತ ಹೊರಗಡೆ ಬಂದಿದ್ದು ನಮಗೆ ಗೊತ್ತಿದೆ. ಅದೇ ರೀತಿಯಲ್ಲಿ ಕೇಸ ಮೇಲೆ ಹಾಕ್ಕೊಂಡು ಜೈಲೊಳಗಿದ್ದೆ ಅರವಿಂದ್ ಕೇಜ್ರಿವಾಲ್ ಆಡಳಿತ ಮಾಡ್ತಿರೋದು ನಮ್ಮ ದೇಶದಲ್ಲೇ ಇದೆ. ಎರಡೂ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಆ ಹಿನ್ನೆಲೆಯಲ್ಲೇ ನಾನು ಹೇಳಿದ್ದೆ, ಸಿದ್ದರಾಮಯ್ಯನವರು ಲಾಲ್ ಕೃಷ್ಣ ಅಡ್ವಾಣಿಯವರಾಗ್ತಾರೋ ಅರವಿಂದ್ ಕೇಜ್ರಿವಾಲ್ರಾಗ್ತಾರೋ ಗೊತ್ತಿಲ್ಲ ಅಂತ.
ಸೊ ಈಗ ಅನಿಸುತ್ತೆ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಸು ಯಾವ ರೀತಿಯಲ್ಲಿ ಅವ್ರಿಗೆ ನಿರ್ದೇಶನ ಕೊಡ್ತಾರೆ ಅಂತ ಕಾದು ನೋಡಬೇಕು. ಅನಿವಾರ್ಯವಾಗಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕಾದಂಥ ಪ್ರಸಂಗ ಉದ್ಭವಿಸುತ್ತೆ. ಎಲ್ಲಿದೆ ದಾಖಲೆಗಳು? ಎಲ್ಲ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೀವಲ್ಲ. ರಾಜ್ಯಪಾಲರು ನಿಮಗೆ ಬಟ್ ದಾಖಲೆಗಳನ್ನ ಕೊಟ್ವಪ್ಪ, ಭೈರತಿ ಸುರೇಶು ನಗರಾಭಿವೃದ್ಧಿ ಇಲಾಖೆ ಸಚಿವರಿಗೆ. ಏನು ಮಾಡಿದ್ರಿ ಬಂದು? ಅಲ್ರಿ, ಒಬ್ಬ ಕಮಿಷನರ್ನ ವರ್ಗಾವಣೆ ಮಾಡೋದೊಂದು ಶಿಕ್ಷೆ ಏನ್ರಿ? ನಾವೇ ಹೇಳಿದ್ದೀವಿ ಅವನು ಸಸ್ಪೆಂಡ್ ಮಾಡಬೇಕು, ಕ್ರಿಮಿನಲ್ ಕೇಸ್ ದಾಖಲಿಸ್ಬೇಕು, ಒಳಗಾಕ್ರಿ ಅಂತ ಹೇಳಿದ್ದೀವಿ ನಾವು. ಅದನ್ನು ಬಿಟ್ಬಿಟ್ಟು ಮೈಸೂರಿಗೆ ಹಗರಣನೇ ನಡೆದಿಲ್ಲ ಅಂತ ಹೆಲಿಕಾಪ್ಟ್ರಲ್ಲಿ ಬಂದು ಮೈಸೂರಿಂದ ಫೈಲ್ಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಆಮೇಲೆ ವೆಂಕಟಾಚಲಪತಿ ಕಮಿಷನ್ ಮಾಡ್ತೀನಿ, ಒಂದು ತಿಂಗಳು ಮಾಡ್ತೀನಿ ಅಂತೇಳಿ ಉನ್ನತ ಅಧಿಕಾರಿಗಳನ್ನ, ಆಫೀಸರ್ಸ್ ತನಿಖಾ ಅಧಿಕಾರಿಗಳನ್ನ ಮಾಡಿ 15ನೇ ತಾರೀಕು ವಿಧಾನಸಭೆ ನಡೆಯುತ್ತೆ, 14ನೇ ತಾರೀಕು ದೇಸಾಯಿ ಆಯೋಗವನ್ನು ರಚನೆ ಮಾಡಿ, ದೇಸಾಯಿ ಆಯೋಗವನ್ನು ಮಾಡಿದ್ಮೇಲೆ ಚರ್ಚೆ ಕೊಡಿ ಅಂದರೆ ವಿಧಾನಸಭೆಯಲ್ಲಿ ಕೊಡೋದಿಲ್ಲ, ದೇಸಾಯಿ ಆಯೋಗ ಇದೆ ಅಂತ ಹೇಳ್ಬಿಟ್ಟು ಮಾರನೇ ದಿವಸ 2 ಗಂಟೆ ಕಾಲ ನೀವು ಪ್ರೆಸ್ ಮಾಡಿದ್ರಲ್ಲ, ಅದು ನ್ಯಾಯನಾ? ಆಯಿತು, ನಿಮ್ಮ ಕಾನೂನು ಸಲಹೆಗಾರರು ಹೆಂಗೆ ನಿಮಗೆ ಸಲಹೆ ಕೊಡ್ತಾರೆ? ಒಬ್ಬ ಪೊನ್ನಣ್ಣ ಅವರು ಬರೀ MLA ಅಲ್ಲ, ಅವ್ರು ಕಾನೂನು ಸಲಹೆಗಾರರು. ಕಾನೂನು ಸಲಹೆಗಾರರು ಒಂದು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಬರಿಬೋದಾ ವಿಜಯ ಕರ್ನಾಟಕದಲ್ಲಿ, ನಾನು ಪಾರ್ವತಮ್ಮನವ್ರು ತೊಗೊಂಡ್ರೆ ಸರಿ ಇದೆ ಅಂತಂದರೆ ತನಿಖೆ ಯಾವ ದಿಕ್ಕಿನಲ್ಲಿ ಹೋಗ್ತಿದೆ ಅಂತ ನೀವೇ ತೋರಿಸುವಂಥ ಪ್ರಯತ್ನ ಮಾಡಿದ್ರಲ್ಲ. ಎಲ್ಲ ಇಟ್ಕೊಂಡು ನಾವು ಹೇಳಿದ್ವಿ, ಇಲ್ಲ, ಮುಖ್ಯಮಂತ್ರಿಗಳ ಮನೆಯವರು ತೆಗೆದುಕೊಂಡಿರುವಂಥ ಏನು ನಿವೇಶನಗಳು ಕಾನೂನು ಬಾಹಿರ, ಪ್ರೋತ್ಸಾಹದಾಯಕ ಯೋಜನೆ ಅಡಿ ಅಂತ ಹೇಳಿದ್ರಿ. ಪ್ರೋತ್ಸಾಹದಾಯಕ ಯೋಜನೆಯಲ್ಲಿ ಎರಡೇ ಸೈಟ್ ತಗೋಬೇಕಾಗಿತ್ತು, 40 60, ಹೆಂಗೆ 14 ಬಂದ್ಬಿಡ್ತು? ಆಯಿತು, ಅಭಿವೃದ್ಧಿಪಡಿಸಿದ ನಿವೇಶನದಲ್ಲಿ, ಹಿಂದೆ ಅಭಿವೃದ್ಧಿಪಡಿಸಿದ ನಿವೇಶನದಲ್ಲಿ ಹೆಂಗೆ ತಗೊಂಡ್ರೆ? ಸಮಾನಾಂತರ ಬಡಾವಣೆ ತಗೋಬೇಕಾಗಿತ್ತು. ಯಾವಾಗ ಇಲ್ಲಿ ಸೈಟ್ ಇಲ್ಲದೆ ಹೋಗಿದ್ದರೆ, ಇಲ್ಲಿ ಸೈಟ್ ಇದೆಯಲ್ಲ 595, ಯಾಕೆ ಮಾಡಿದ್ರೆ ಅಂದರೆ ಎಲ್ಲವೂ ನಿಮ್ಮ ವಿರುದ್ಧ ನಡೀತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಹಿತಶತ್ರುಗಳನ್ನ ಮಾತು ಕೇಳಿಕೊಂಡು, ಪಕ್ಕದಲ್ಲಿರುವಂಥ ಭೈರತಿ ಸುರೇಶು ಈ ಥರದವ್ರ ಮಾತು ಕೇಳಿಕೊಂಡು ನನಗನ್ಸುತ್ತೆ ಇವತ್ತು ಈ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಅನಿವಾರ್ಯ ಅವರು ಅಲ್ಲಿಗೆ ಹೋಗ್ಬೇಕಿಲ್ಲ, ಹೈಕೋರ್ಟ್ಗೆ ಹೋಗ್ಬೇಕು, ಹೈಕೋರ್ಟಲ್ಲ ಹಾಕೋತಾರೆ. ಯಾರೂ ಕಾನೂನಾತ್ಮಕ ಹೋರಾಟವನ್ನು ಅವರು ಮುಂದುವರಿಸ್ತಾರೆ, ನಾವು ಮುಂದುವರಿಸಲೇಬೇಕಾದಂಥದ್ದು. ಯಾಕಂದರೆ ಇದೊಂದು ದೊಡ್ಡ ಹಗರಣ. ಮೈಸೂರಿನಲ್ಲಿ ಸಾರ್ವಜನಿಕರು ಕಳೆದ 20 ವರ್ಷದ ಸೈಟೇ ಕೊಟ್ಟಿಲ್ಲ. ಈಗಲಾದರೂ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಲಾದರೂ ಒಂದಷ್ಟು ಸೈಟ್ಗಳನ್ನ ಕೊಡ್ತಾರೆ ಅಂತ ಅಂದ್ಕೊಳ್ತಾ ಇದ್ವಿ. ಆದರೆ ನನಗನ್ಸುತ್ತೆ ಈ ಕಡೆ ಸೈಟೂ ಇಲ್ಲ, ಅವ್ರ ಸೀಟೂ ಹೋಯ್ತು, ಸೈಟೂ ಇಲ್ಲ ಸೀಟೂ ಇಲ್ಲ ಅಂತ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಜನಜಾಗೃತಿ ಮಾಡಿದ್ವಿ, ಜನಗಳ ಗಮನ ಸೆಳೆದ್ವಿ, ಮಾಧ್ಯಮದ ಗಮನ ಸೆಳೆದ್ವಿ, ಎಲ್ಲವನ್ನು ಸೆಳೆದಿದ್ದರ ಪರಿಣಾಮ ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ. ಅವ್ರು ಮಾಡಿದ ನಂತರ ನಾವು ನೋಡೋಣ ಏನು ಮಾಡ್ತಾರೆ ಅನ್ನೋದ್ರ ಮೇಲೆ ನಿರ್ಣಯ ಆಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.